ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಅದು ಇದೇ ಕೈ ಡೆ ಮಿದ್ರಾದೀವಿ ನೆಕ್ಸ್ಟ್ ರಿಲೀಸ್ ಆಗ್ತಿದೆ ಸೊ ನಾವು ಒಂದು ಒಳ್ಳೆ ಸಿನ್ಮಾ ಆಗ್ಬೇಕಂದ್ರೆ ಒಳ್ಳೆ ಜನ ಸೇರ್ಬೇಕು ನಮ್ ಜೊತೆಗೆ ಆ ಈ ಸಿನ್ಮಾಗೆ ಆ ಕೆಲಸ ಆಗಿದೆ ನಮ್ಮ ಪ್ರೊಡ್ಯೂಸರ್ ಜಯರಾಮ್ ದೇವಸಮುದ್ರ ಸಮುದ್ರ ಆಗಿರ್ಬೋದು ಇಲ್ಲ ನಮ್ ಟೆಕ್ನಿಕಲ್ ಟೀಮ್ ಇರ್ಬೋದು ಅಜಯ್ ಕುಲಕರ್ಣಿ ಅವ್ರು ಯುರೋಪ್ ಪ್ರಾಕ್ ಫಿಲ್ಮ್ ಸಿಟಿಯಿಂದ ಪ್ರಾಕ್ ಫಿಲ್ಮ್ ಸ್ಕೂಲ್ ಇಂದ ಅವ್ರು ಕಲ್ತ್ಕೊಂಡು ಅವ್ರು ಇಲ್ಲಿ ಬಂದ್ಬಿಟ್ಟು ಕನ್ನಡ ಸಿನ್ಮಾಗ್ ಏನಾದ್ರು ಒಂದು ಕಾಂಟ್ರಿಬ್ಯೂಟ್ ಮಾಡ್ಬೇಕಂತ ಇಲ್ಲಿ ಬಂದಿದ್ದಾರೆ ನಮ್ ಡೈರೆಕ್ಟರ್ ಸುರಾಗ್ ಸಾಗರ್ ಆಗಿರ್ಬೋದು ಅವರು ಪ್ರಾಕ್ ಫಿಲ್ಮ್ ಸ್ಕೂಲ್ ಇಂದ ಕಲ್ತು ಇಲ್ಲಿ ಒಂದು ಒಳ್ಳೆ ಕತೆ ಮಾಡ್ಕೊಂಡು ಕನ್ನಡ ಜನತೆ ಯಾವತ್ತು ಒಳ್ಳೆ ಕಂಟೆಂಟ್ ಸಿನ್ಮಾ ಬಂದಾಗ ಒಳ್ಳೆ ಕನ್ನಡ ಸಿನಿಮಾ ಬಂದಾಗ ಯಾವತ್ತೂ ಕೈ ಬಿಟ್ಟಿಲ್ಲ ಅದೇ ದಾರಿಯಲ್ಲಿ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಬರ್ತಾ ಇದೆ ನಾವೊಂದು ಈ ಸಿನಿಮಾದಲ್ಲಿ ಒಂದು ವಿಶೇಷವಾದ ಆಕ್ಚುಲಿ ಒಂದು ಪ್ರಪಂಚ ಕಟ್ಟಿದೀವಿ ನಿದ್ರಾದೇವಿ ಲೋಕ ಅಂತ ನೀವು ಸಿನಿಮಾದಲ್ಲಿ ನೋಡಿದಾಗ ಅದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಎಕ್ಸ್ಪೀರಿಯನ್ಸ್ ಮಾಡಿ ನೀವು ಸಿನಿಮಾ ಥಿಯೇಟರ್ ಇಂದ ಆಚೆ ಬಂದಾಗ ಅದನ್ನ ನೀವು ಅಂದ್ರೆ ಅದೇ ಇದ್ರಲ್ಲಿ ಗುಂಗಲ್ಲಿ ನೀವು ಆಚೆ ಬರ್ತೀರಾ ಸೊ ಪ್ರತಿ ಸಿನಿಮಾಗೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೀವು ಸಿನಿಮಾ ಥಿಯೇಟರ್ ಇಂದ ಆಚೆ ಬಂದಾಗ ಅದ್ರ ಎಸೆನ್ಸ್ ಕ್ಯಾರಿ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದೇ ರೀತಿಯಲ್ಲಿ ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ನಕುಲ್ ಅಭಿಯಾನ್ಕರ್ ಅವ್ರು ನೀವು ಹಲವಾರು ಅವ್ರ ಸಾಂಗ್ ಎಲ್ಲ ಕೇಳಿರ್ತೀರ ಲವ್ ಮಕ್ಟೇಲ್ ಆಗಿರ್ಲಿ ಇಲ್ಲ ಬೇರೆ ಬೇರೆ ಸಿನಿಮಾಗಳು ಆರ್ ರೆಮಾನ್ ಸರ್ ಸಿನ್ಮಾಗಳಲ್ಲಿ ಬಹಳ ದೊಡ್ಡ ಕೈ ಇದೆ ಅವ್ರ ಅವರು ಇದರಲ್ಲಿ ಸೊ ಅವರು ನಮ್ಮ ಸಿನಿಮಾದಲ್ಲಿ ಅಹ್ ಐ ಸಾಂಗ್ ಮಾಡಿದ್ದಾರೆ ಸ್ಲೀಪ್ಲೆಸ್ ಆಂಟಮ್ ಆಗಿರ್ಬೋದು ಇಲ್ಲ ರೊಮ್ಯಾಂಟಿಕ್ ಸಾಂಗ್ ಆಗಿರ್ಬೋದು ಇಲ್ಲ ನಿದ್ರಾ ನಿದ್ರಾದೇವಿ ಬಾ ಅಂತ ಥೀಮ್ ಸಾಂಗ್ ಮಾಡಿದ್ದಾರೆ ಸೊ ನೀವ್ ಅದನ್ನೆಲ್ಲ ಕೇಳಿದಾಗ ನಿಮ್ಗೆ ತುಂಬಾ ಅಹ್ ಮನ ಮುಟ್ಟುತ್ತೆ ನೀವ್ ಕೇಳಿದಾಗ ಸೊ ಆ ಸಾಂಗ್ ಗೆ ಸ್ಲೀಪ್ಲೆಸ್ ಅಂತ ನಮ್ಗೆ ದುನಿಯಾ ವಿಜಯ್ ಸರ್ ನಮ್ ಬಂದ್ಬಿಟ್ಟು ತುಂಬಾ ಸಪೋರ್ಟ್ ಮಾಡಿದ್ರು ಮತ್ತೆ ರೊಮ್ಯಾಂಟಿಕ್ ಸಾಂಗ್ ಗೆ ಗಣೇಶ್ ಸರ್ ಬಂದ್ ಸಪೋರ್ಟ್ ಮಾಡಿದ್ರು ರೀಸೆಂಟ್ ಆಗಿ ಸುದೀಪ್ ಸರ್ ಮನೆಗೆ ಹೋದಾಗ ಅವರು ಸಿಕ್ಕಾಪಟ್ಟೆ ಪ್ರಶಂಸೆ ಕೊಟ್ರು ನಮ್ಗೆ ನಮ್ದ ಸಾಂಗ್ ವಿಜುವಲ್ ಕ್ವಾಲಿಟಿ ಆಗಿರ್ಲಿ ಇಲ್ಲ ಮೇಕಿಂಗ್ ವೈಸ್ ಆಗಿರ್ಲಿ ಇಲ್ಲ ಎಲ್ಲರೂ ಒಂದು ಆನೆಸ್ಟಿಯಿಂದ ಈ ಸಿನಿಮಾಗೆ ಎಫರ್ಟ್ ಎಫರ್ಟ್ ಕೊಟ್ಟಿದ್ದಾರೆ ಸೊ ಇದನ್ನೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಇದ್ರ ಜೊತೆಗೆ ನಾವು ಇವಾಗ ಚಾಮುಂಡೇಶ್ವರಿ ದರ್ಶನ ಪಡೆದು ಅಮ್ಮನ ಇದ್ರಲ್ಲಿ ಒಂದು ಮನಸ್ಸಿಗೆ ಒಂಥರ ಹಗುರ ಆಗಿದೆ ಇವಾಗ ರಿಲೀಸ್ ಬರ್ತಿರೋ ಕಾರಣದಿಂದ ಒಂದ್ ಒಳ್ಳೆ ಪಾಸಿಟಿವ್ ಎನರ್ಜಿ ಬಂದಿದೆ ಸೊ ನಾನು ಕನ್ನಡ ಜನತೆಗೆ ಕೇಳ್ಕೊಳ್ಳೋದು ಒಂದೇ ನಾವು ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಒಂದ್ ಅಚ್ಚುಕಟ್ಟಿಂದ ತುಂಬಾ ಪ್ರೀತಿಯಿಂದ ನಿಮ್ಮೆಲ್ಲರಿಗೂ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡೋದಕ್ಕೆ ಸೊ ದಯವಿಟ್ಟು ಸೆಪ್ಟೆಂಬರ್ ಟ್ವೆಲ್ತ್ ಎಲ್ಲರೂ ಬಂದ್ಬಿಟ್ಟು ಥಿಯೇಟರ್ ಅಲ್ಲಿ ಈ ಸಿನಿಮಾನ ನೋಡಿ ಹರಿಸಿ ಹಪ್ಕೊಳ್ಳಿ ಅಂತ ಕೇಳ್ಬಂತಿ ಎಲ್ಲರಿಗೂ ನಮಸ್ಕಾರ ನಾನು ರಿಷ್ಕಾ ನಾಯಕ್ ಸೊ ನಮ್ ಸಿನಿಮಾ ನಿದ್ರಾದೇವಿ ನೆಕ್ಸ್ಟ್ ಸೆಪ್ಟೆಂಬರ್ ಟ್ವೆಲ್ತ್ ಗೆ ರಿಲೀಸ್ ಆಗ್ತದೆ ತುಂಬಾ ಬ್ಯೂಟಿಫುಲ್ ಆಗಿ ಕತೆ ಬರೆದಿದ್ದಾರೆ ನಮ್ಮ ಡೈರೆಕ್ಟರ್ ಸುರಾಗ್ ಸಾಗರ್ ಅವರು ತುಂಬಾ ಬ್ಯೂಟಿಫುಲ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ ನಾವು ರೀಸೆಂಟ್ಲಿ ನಮ್ದು ಎರಡು ಪ್ರೀಮಿಯರ್ಸ್ ಆಗಿದೆ ನಾವು ಥಿಯೇಟರ್ ಕೂತಿ ನೋಡಿದಾಗ ತುಂಬಾ ಖುಷಿ ಆಗ್ತದೆ ಅಂದ್ರೆ ಯಾರೆಲ್ಲ ನೋಡ್ತಿದ್ದಾರೆ ಫಿಲ್ಮ್ ನ ತುಂಬಾ ಅಂದ್ರೆ ಹೊರಗಡೆ ಬಂದು ಒಂದೇ ಹೇಳ್ತಿದ್ದಾರೆ ತುಂಬಾ ಬ್ಯೂಟಿಫುಲ್ ಇದೆ ತುಂಬಾ ಫೀಲ್ ಮಾಡಿಸುತ್ತೆ ಸೊ ಅದೇ ನಮ್ದು ಇಂಟೆನ್ಶನ್ ಇದ್ದಿದ್ದು ಆ ಫಿಲ್ಮ್ ಜೊತೆ कथेशी ब्युटीफुल ಆಗಿದೆ ಅಷ್ಟು ಬ್ಯೂಟಿಫುಲ್ ವಿಷುವಲ್ಸ್ ಬಂದಿದೆ ನಮ್ ಡಿಓಪಿ ಅವರ್ ಹೇಲ್ ಆಗಿದೆ ಯುರೋಪಲ್ಲಿ ತುಂಬಾ ಬೇರೆ ಹಾಲಿವುಡ್ ಫಿಲ್ ಅಲ್ಲಿ ಕೆಲಸ ಮಾಡಿದ್ದಾರೆ ಸೊ ಅದೆಲ್ಲ ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಇದೆ ಕಲರಿಂಗ್ ಎಲ್ಲ ಯುರೋಪಲ್ ಮಾಡಿದ್ದಾರೆ ಅದು ಅಂದ್ರೆ ಕಥಿನ ಚೆನ್ನಾಗಿದೆ ನೋಡೋಕು ಬೇಷಲಿ ತುಂಬಾ ಬ್ಯೂಟು ಆಗಿ ಬಂದಿದೆ ತುಂಬಾ ಎಮೋಷನ್ಸ್ ಕ್ಯಾರಿ ಇಟ್ಸ್ ಲೈಕ್ ತುಂಬಾ ಲವ್ ಇದೆ ಫೈಟ್ ಇದೆ ಡ್ರಾಮಾ ಇದೆ ತುಂಬಾ ಇದೆ ಆಡಿಯನ್ಸ್ ಬಂದ್ ನೋಡಿದಾಗ ತುಂಬಾ ಅಂದ್ರೆ ಸ್ಟಾರ್ಟಿಂಗ್ ನೈನ್ ತಗ ತುಂಬಾ ಫೀಲ್ ಮಾಡಿಸಿದ್ವಿ ಫಿಲ್ಮ್ ಥ್ರೂ ಈ ಫಿಲ್ ಮೂಲಕ ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ ನಾವು ಮೂರು ಪ್ರಪಂಚ ಕಟ್ಟಿದೀವಿ ಫಿಲ್ಮ್ ಅಲ್ಲಿ ಅದಕ್ಕೆ ನಾವು ಗ್ರಾಫಿಕ್ ಡಿಸೈನ್ ಮಾಡಿದ್ವಿ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಅದು ಥಿಯೇಟರ್ ಬೇರೆ ನೋಡೋದೇನ್ಸ್ ಟ್ವೆಲ್ಗೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಕೇಳ್ಕೊತೀನಿ ಮೈಸೂರು ಚಾಮುಂಡಿ ಚಾಮುಂಡೇಶ್ವರಿ ದರ್ಶನ ಮಾಡ್ಲಿಕ್ಕೆ ಇವತ್ತು ನಿದ್ರಾ ದೇವಿ ತಂಡ ಬಂದಿದೆ ಕನ್ನಡದ ಸಿನಿಮಾಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಮೈಸೂರು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷಗಳು ಎಲ್ಲರೂ ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತಾ ಇದ್ವಿ ಮುಂಚೆನೂ ಸಹ ಅನೇಕ ಕನ್ನಡ ಸಿನಿಮಾಗಳಿಗೆ ಕನ್ನಡ ಚಿತ್ರರಂಗ ಉಳಿಸಲಿಕ್ಕೆ ಪರಭಾಷೆ ಚಿತ್ರಗಳನ್ನ ತಡಿಲಿಕ್ಕೆ ಹೋರಾಟಗಳನ್ನ ಮಾಡಿ ಕೇಸ್ಗಳನ್ನ ಹಾಕೊಂಡು ಜೈಲಿಗೆ ಹೋದಂತ ಕನ್ನಡ ಪರ ಸಂಘಟನೆಗಳು ಇವತ್ತು ಹೊಸ ಪ್ರತಿಭೆಗಳು ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ನಿದ್ರಾದೇವಿ ನೆಕ್ಸ್ಟ್ ಅಂತ ಅದು ಫ್ಲಾಗ್ ಅಲ್ಲಿ ಓದಿರುವಂತ ಹಾಲಿವುಡ್ ಸಿನಿಮಾಕ್ಕೆ ಕ್ಯಾಮ್ರಾ ಇಟ್ಟಂತ ಅಜಯ್ ಕುಲ್ಕರ್ಣಿ ಅನ್ನುವಂತ ಧಾರವಾಡದ ಹುಡುಗ ಕ್ಯಾಮ್ರಾ ಇಟ್ಟಿದ್ದಾರೆ ಅವರು ಕನ್ನಡದಲ್ಲಿ ನಾನ್ ಸಿನಿಮಾ ಮಾಡ್ಬೇಕಂತೇಳಿ ಕರ್ನಾಟಕ ಬಂದು ಈ ಸಿನಿಮಾ ಮಾಡಿದ್ದಾರೆ ಇವತ್ತು ಸಹ ಅವರು ಬ್ಲಾಗ್ ಅಲ್ಲಿ ಅಲ್ಲಿ ಹಾಲಿವುಡ್ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ ಅದೇ ರೀತಿ ಸುರಾಗ್ ಸಾಗರ್ ಅನ್ನೋರು ಬ್ಲಾಗ್ ಅಲ್ಲಿ ಆ ಡೈರೆಕ್ಟರ್ ಆಗಿ ಇಲ್ಲಿ ಬಂದು ಕನ್ನಡ ಸಿನಿಮಾ ಹೇಳಿ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಮತ್ತೆ ಆ ರಷಿಕಾ ನಾಯಕ್ ಮತ್ತೆ ಪ್ರವೀರ್ ಶೆಟ್ಟಿ ಅವರು ಸಹ ಒಳ್ಳೆ ನಟನೆಯನ್ನ ಮಾಡಿದ್ದಾರೆ ಸಿನಿಮಾಕ್ಕಾಗಿ ಎರಡು ವರ್ಷ ಕಾಲ ಕಷ್ಟ ಬಿಟ್ಟಿದ್ದಾರೆ ಇವತ್ತು ಕನ್ನಡಿಗರ ಮುಂದೆ ಇದೇ ಹನ್ನೆರಡನೇ ತಾರೀಕು ಬರ್ತಾ ಇದೆ ಎಲ್ಲಾ ಕನ್ನಡಿಗರ ಸಂಪೂರ್ಣ ಸಿನಿಮಾ ನೋಡಿದ್ರೆ ನಮಗೂ ಸಹ ಖುಷಿ ಆಗುತ್ತೆ ಕನ್ನಡ ಸಿನಿಮಾಕ್ಕೂ ಸಹ ಒಂದು ವಿಶೇಷವಾದಂತಹ ಸಿನಿಮಾ ಆಗಿರೋದ್ರಿಂದ ಅದು ಸಹ ಈ ರಾಜ್ಯದಲ್ಲಿ ಒಂದು ಹೆಸರು ಮಾಡುತ್ತೆ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ